ನಮಸ್ಕಾರ, ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ತಾವುಗಳು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇವೆ. ಇವತ್ತಿನ ವಿಚಾರ, ಕೆಲವು ರೈಲ್ವೆ ನಿಲ್ದಾಣಗಳು ಹೇಗಾಗಿದೆ ಅಂದರೆ, ಕೆಲವು ಚಾಲಕರುಗಳ ಸ್ವಂತ ಆಸ್ತಿಯಾಗಿ ಪರಿಣಾಮ. ಇವತ್ತು ಹಲವಾರು ಚಾಲಕರುಗಳಿಗೆ ಈ ಒಂದು ರೈಲ್ವೆ ನಿಲ್ದಾಣಗಳು ಕೂಡ ಮಾರಕವಾಗಿ ಪರಿಣಾಮವನ್ನು ಬೀರ್ತಾ ಇದ್ದಾವೆ ಎನ್ನತಕ್ಕಂಥದ್ದು ಒಂದು ದೊಡ್ಡ ವಿಚಾರ. ಈಗ ಉದಾಹರಣೆಗೆ ಮೆಜೆಸ್ಟಿಕ್ನ ರೈಲ್ವೆ ನಿಲ್ದಾಣ ಆಗಲಿ, ಮೆಜೆಸ್ಟಿಕ್ನ ಬಸ್ ನಿಲ್ದಾಣವಾಗಲಿ, ಇಲ್ಲ ಬ್ಯಾಕ್ ಗೇಟ್ನ ರೈಲ್ವೆ ನಿಲ್ದಾಣವಾಗಲಿ, ಇವು ಮೂರೂ ಕೂಡ ಹೊರಭಾಗದಿಂದ ಬರುವಂತಹ ಚಾಲಕರುಗಳಿಗೆ ಹೇಗೆ ಅಲ್ಲಿನ ಚಾಲಕರುಗಳು ಅಂದರೆ ಆ ಸ್ಟ್ಯಾಂಡನ್ನು ಖರೀದಿ ಮಾಡಿ ತಮ್ಮ ಸ್ವಂತ ಜಾಗದಲ್ಲಿ 10 ಫ್ಲೋರ್ನ ಬಿಲ್ಡಿಂಗ್ ಕಟ್ಟಿ ಇಡೀ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮೇಂಟೈನ್ ಮಾಡುವಂತಹ ಆಟೋ ಚಾಲಕರುಗಳು ನಡೆದುಕೊಳ್ಳುವ ರೀತಿಗಳನ್ನು ಫಸ್ಟು ತಾವುಗಳು ಬದಲಾವಣೆಯನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನಾನು ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೀವಿ, ಹೊರಗಡೆಯಿಂದ ಹೋಗ್ತಕ್ಕಂತಹ ಚಾಲಕರುಗಳು ಕೂಡ ಏಕೆ ಅದು ಸಾರ್ವಜನಿಕರ ಸ್ವತ್ತು, ಸಾರ್ವಜನಿಕರಿಗೆ ಸೇವೆ ಕೊಡುವಂತಹ ಜಾಗ, ಅಂತ ಜಾಗಕ್ಕೆ ತಾವುಗಳು ಯಾಕೆ ಎದುರಿ ಹೋಗ್ತೀರಾ ಅಂತಕ್ಕಂಥದ್ದೇ ಒಂದು ದೊಡ್ಡ ಪ್ರಶ್ನೆ. ಇವತ್ತು ಅಗ್ರಿಗೇಟರ್ ಕಂಪನಿಗಳಿಗೆ ತಾವು ವರ್ಷಕ್ಕೆ ಎಷ್ಟು ಹಣವನ್ನ ಕಟ್ತೀರಿ ಅಂತಕ್ಕಂಥದ್ದನ್ನ ಯಾರಾದರೂ ಲೆಕ್ಕ ಇಟ್ಟಿದ್ದೀರಾ? ಅದನ್ನ ನೀವು ಲೆಕ್ಕ ಇಟ್ಟರೆ ಆ ಒಂದು ದುಡ್ಡಿನಲ್ಲೇ ನಿಮ್ಮ ಇಡೀ ವಾಹನದ ದಾಖಲಾತಿಗಳನ್ನ ಸರಿಪಡಿಸ್ಕೋಬಹುದು. ವಾಹನದ ದಾಖಲಾತಿಗಳು ಸರಿ ಇದ್ರೆ ಬ್ಯಾಕ್ ಗೇಟ್ ಆದ್ರೇನು, ಮೇನ್ ಗೇಟ್ ಆದ್ರೇನು, ಬಸ್ ಸ್ಟ್ಯಾಂಡ್ ಆದ್ರೇನು, ಎಲ್ಲಿಗೆ ಬೇಕಾದ್ರೂ ಹೋಗಿ ಸಾರ್ವಜನಿಕ ಸೇವೆ ಕೊಡೋದಕ್ಕೆ ಅಂತಾನೆ ಅಲ್ವಾ ರಸ್ತೆಗಳ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಸೇವೆ ಕೊಡಬೇಕು ಅಂತಾನೆ ಅಲ್ವಾ ಆಟೋ ರಿಕ್ಷಾವನ್ನ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಅದ್ಯಾಕೆ ಕೆಲವರು ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಅಂದ್ರೆ ಭಯ ಬೀಳುವಂಥದ್ದು ಯಾಕೆ? ಅಲ್ಲಿ ಇರ್ತಕ್ಕಂತಹ ಚಾಲಕರುಗಳು ಏನು ಅವರೇನು ದೊಡ್ಡ ಬೇಡ, ಪದ ಬಳಕೆಯಲ್ಲಿ ಇತಿಮಿತಿಯಲ್ಲಿರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಇದನ್ನ ಈ ಹಿಂದೆಯೂ ಕೂಡ ಒಂದು ವಿಡಿಯೋವನ್ನ ಸ್ಟಿಂಗ್ ಆಪರೇಷನ್ ಮುಖಾಂತರವಾಗಿ ಮಾಡಿದ್ವಿ. ಅಲ್ಲಿನ ಕೆಲವು ಸಂಚಾರ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಕೈ ಕೆಳಗಡೆ ಕೆಲಸ ಮಾಡುವಂತಹ ಕೆಲವು ಆಟೋ ರಿಕ್ಷಾ ಚಾಲಕರುಗಳು ಅಲ್ಲಿಗೆ ಬರುವಂತಹ ಬೇರೆ ಏನು ಹೊಸದಾಗಿ ಬರ್ತಕ್ಕಂಥ ಆಟೋ ಚಾಲಕರುಗಳ ಬಳಿ 20 ರೂಪಾಯಿನ ವಸೂಲಿ ಮಾಡಿ ಅದನ್ನ ಇಲಾಖೆಗೆ ಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು. ಇದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ವೈರಲ್ ಆಗಿತ್ತು. ಆಗ್ಲೂ ಕೂಡ ವ್ಯಕ್ತಿ ಕ್ಷಮೆಯನ್ನ ಕೇಳಿ ಅಧಿಕಾರಿಗಳು ಕೂಡ ಅದನ್ನ ಸಮರ್ಪಕವಾಗಿ ನಿರ್ವಹಿಸಿ ಆ ವಿಡಿಯೋವನ್ನ ಡಿಲೀಟ್ ಮಾಡುವಂತಹ ಕೆಲಸ ಕಾರ್ಯಗಳನ್ನ ಮಾಡಿದ್ರು. ಆದ್ರೆ ಶಂಖದಿಂದ ಬಂದ್ರೇನೆ ಇವ್ರುಗಳಿಗೆ ತೀರ್ಥ ಅಂತ ನನಗನ್ನಿಸ್ತದೆ ಸ್ನೇಹಿತರೆ. ಈಗ ಶಂಖದಿಂದ ತೀರ್ಥವನ್ನ ಬಿಡೋದಕ್ಕೆ ರ್ಯಾಪಿಡೋ ಅಂತಕ್ಕಂತಹ ಕಂಪನಿ ರೆಡಿಯಾಗಿದೆ. ಏನ್ ಹೇಳಿ, ಆಟೋ ವೃತ್ತಿಯಲ್ಲೇ ಆಟೋ ಚಾಲನೆಯನ್ನ ಮಾಡಿಕೊಂಡು ವೃತ್ತಿಯನ್ನ ಕಂಟಿನ್ಯೂ ಮಾಡೋದಕ್ಕೆ ಅಂತ ಬಂದಂತಹ ಹೊರಭಾಗದ ಚಾಲಕರುಗಳನ್ನ ಏನ್ ತಾವುಗಳು ಇದುವರೆಗೂ ಕೂಡ ಪೊಲೀಸ್ ಇಲಾಖೆ ನನ್ನ ಬೆಂಬಲವಾಗಿ ನಿಂತಿದೆ, ನಾನು ಏನೇ ಮಾಡಿದ್ರೂ ಕೂಡ ಸರಿ ಅನ್ನುವಂತಹ ಕೆಲವು ಮನಸ್ಥಿತಿಯ ಆಟೋ ಚಾಲಕರುಗಳು ತಾವುಗಳು ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೋಬೇಕು. ಎಲ್ಲರೂ ಕೂಡ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಅಂತಾನೆ ಬೆಂಗಳೂರಿಗೆ ಬಂದಿರೋದು ಸ್ವಾಮಿ. ನಿನಗೆ ಮಾತ್ರ Majestic railway station, Majestic bus stand ಅನ್ನ ಏನು ಬರ್ಕೊಟ್ಟಿಲ್ಲ. ಹಾಗೆ ಕೆಲವು ರೈಲ್ವೆ ನಿಲ್ದಾಣಗಳು, ಕೆಲವು ಬಸ್ ಸ್ಟ್ಯಾಂಡ್ಗಳು ಕೂಡ ಅದೇ ರೀತಿಯಾಗಿ ಪರಿವರ್ತನೆ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತಹ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಆದರೆ ತಾವೇನು ರೈಲ್ವೆ ನಿಲ್ದಾಣಗಳಲ್ಲಿ ಹೀರೋಗಳ ರೀತಿಯಲ್ಲಿ ಬಿಂಬಿಸ್ತಿರಲ್ಲ, ಇದ್ರ ಬಗ್ಗೆನೂ ಕೂಡ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಆಗಬೇಕು. ಅದಕ್ಕೆ ಏನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅದನ್ನ ನಮ್ಮ ಸಂಘಟನೆ ಸಮರ್ಪಕವಾಗಿ ಮಾಡುತ್ತೆ. ಮೊದಲು ಚಾಲಕರುಗಳು ಬದಲಾವಣೆ ಆಗಬೇಕು. ತಾವೇನಿವತ್ತು ಹೊರಭಾಗದಲ್ಲಿ 10 ಗಂಟೆ ಆಗ್ತಿದ್ದಂಕಲೇನೆ ಕುತ್ಕೊಂಡು ಟೈಮ್ ಪಾಸ್ ಮಾಡುವಂತಹ ಚಾಲಕರುಗಳಿದ್ದೀರಲ್ಲ, ನಾವು ನಿಮ್ಮನ್ನು ಕೂಡ ಪ್ರಶ್ನೆ ಮಾಡ್ತೇವೆ. ಇಂತಹ ಜಾಗಗಳಲ್ಲಿ ಧ್ವನಿಯಾಗಿ ನಿಂತ್ಕೋಬೇಕು, ಗಟ್ಟಿ ಧ್ವನಿಯಲ್ಲಿ ನಿಂತು ಕೇಳಬೇಕು ನ್ಯಾಯವನ್ನ. ನ್ಯಾಯ ಇರೋ ಅಂಥದ್ದು ನಮಗೆ, ನಮ್ಮಂತಹ ದುಡಿದು ತಿನ್ನುವಂತಹ ವ್ಯಕ್ತಿಗಳಿಗೆ ನ್ಯಾಯ ಕೊಡೋದಕ್ಕೆ ನ್ಯಾಯಾಲಯಗಳಿರ್ತಕ್ಕಂಥದ್ದು ಮತ್ತು ಪೊಲೀಸ್ ಇಲಾಖೆಗಳು ಕೂಡ ಇರ್ತಕ್ಕಂಥದ್ದು. ತಮ್ಗೆ ಯಾವುದೇ ಜಾಗದಲ್ಲಿ ದೌರ್ಜನ್ಯಗಳನ್ನ ಮಾಡಿದಂತಹ ಸಂದರ್ಭಗಳಲ್ಲಿ 112ಗೆ ಫೋನ್ ಮಾಡಿ FIR register ಮಾಡಿ ಅವನ ಮೇಲೆ. ಅವನಿಗೇನು ಅಧಿಕಾರ ಇದೆ? ಅವನು ಕೂಡ ಸಾರ್ವಜನಿಕ ಸೇವೆ ಕೊಡೋದಕ್ಕೆ ಅಂತ ಬಂದಿರತಕ್ಕಂತಹ ಚಾಲಕ. ನಿಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಅವನಿಗೇನು ಅಧಿಕಾರ ಇದೆ? ಅದನ್ನ ಸರಿಪಡಿಸ್ತಕ್ಕಂಥದ್ದು ಇಲಾಖೆಯ ಕರ್ತವ್ಯ. ಇಲಾಖೆಯವರೇ ಆರಾಮಾಗಿ ರೂಮ್ನಲ್ಲಿ ಕುಳಿತುಕೊಂಡು, AC ರೂಮ್ನಲ್ಲಿ ಕುಳಿತುಕೊಂಡಿರ್ತಾರೆ. ಇವ್ರು ನೋಡಿದ್ರೆ ರಸ್ತೆಯಲ್ಲಿ ನಿಂತ್ಕೊಂಡು ಬರುವಂತಹ ಎಲ್ಲ ವಾಹನದ ದಾಖಲಾತಿಗಳನ್ನ ಪರೀಕ್ಷೆ ಮಾಡೋದಕ್ಕೆ ಇವನಿಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ನೀವು ಪ್ರಶ್ನೆ ಮಾಡಿ ಅವ್ರನ್ನ. ವ್ಯವಸ್ಥೆಯನ್ನ ಸರಿಪಡಿಸಬೇಕಾದ್ದು ಪ್ರತಿಯೊಬ್ಬ ಚಾಲಕನ ಕರ್ತವ್ಯ. ಇಲ್ಲಿ ಯಾವುದೇ ಒಂದು ಇಲಾಖೆಗಳು, ಯಾವುದೇ ಒಂದು ವ್ಯಕ್ತಿಗಳು ಬಂದು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಿಲ್ಲ. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ನೀವು ಧ್ವನಿಯಾಗಿ ಗಟ್ಟಿ ಧ್ವನಿಯಲ್ಲಿ ಧ್ವನಿ ಎತ್ತಿದಂತಹ ಸಂದರ್ಭಗಳಲ್ಲಿ ನಿಜವಾಗ್ಲೂ ಕೂಡ ನ್ಯಾಯ ಸಿಕ್ಕುವಂತಹ ಕೆಲಸಗಳು ನಡೆಯುತ್ತೆ. ಯಾಕೆ ನೀವು ಎದುರ್ತೀರಾ ಅಂತಕ್ಕಂಥದ್ದೇ ಒಂದು ದೊಡ್ಡ ಪ್ರಶ್ನೆಯಾಗಿ ನಮ್ಮನ್ನ ಕಾಡ್ತಾ ಇದೆ. ಹಾಗಾಗಿ ಯಾರಿಗೂ ಭಯ ಬೀಳುವಂಥದ್ದೇನಿಲ್ಲ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ತೆರಿಗೆ, ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ತೆರಿಗೆ. ನಾವು ಕೂಡ ಪ್ರತಿಯೊಂದು ತೆರಿಗೆಯನ್ನ ಕಟ್ಟಿಸಿ, FC ಮಾಡಿಸ್ಕೊಂಡು, ಮೀಟರ್ ಪಾಸಿಂಗ್ ಮಾಡಿಸ್ಕೊಂಡು, ಎಮಿಷನ್ ಮಾಡಿಸ್ಕೊಂಡು, DL ಇಟ್ಕೊಂಡು, ಡಿಸ್ಪ್ಲೇ ಇಟ್ಕೊಂಡು, ಪ್ರತಿಯೊಂದನ್ನು ಇಟ್ಕೊಂಡಿರ್ಬೇಕಾರೆ ನಾವು ಯಾಕೆ ಇನ್ನೊಬ್ಬನಿಗೆ ಹೆದರ್ಬೇಕು ಅಂತಕ್ಕಂಥದ್ದು ಕೂಡ ಪ್ರಶ್ನೆ. ನಾವು ಹೆದರ್ಬೇಕಾಗಿರೋದು ಯಾರಿಗೆ ಗೊತ್ತಾ? ನಮಗೆ ಸಾರ್ವಜನಿಕರಿಗೆ ನಾವು ಹೆದರ್ಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಸಾರ್ವಜನಿಕರಿಗೆ ನಾವು ಉತ್ತಮ ಸೇವೆ ಕೊಡೋದ್ರ ಮುಖಾಂತರವಾಗಿ ನಾವು ಉತ್ತಮವಾದ ಚಾಲಕರಾಗಿ ಪರಿವರ್ತನೆ ಆಗಬೇಕಾಗಿದೆ ಸ್ನೇಹಿತರೆ. ಇವತ್ತು ಹಲವಾರು ವಿಚಾರಗಳಲ್ಲಿ ಹೈಕೋರ್ಟ್ನಲ್ಲಿ ಮಾಡುವಂತಹ ವಾದ ವಿವಾದಗಳನ್ನು ತಾವುಗಳೆಲ್ಲರೂ ಕೂಡ ಗಮನಿಸಬೇಕಾಗುತ್ತೆ. ಅಂಥ ಸಂದರ್ಭಗಳಲ್ಲಿ ಇಂಥ ಪ್ರಶ್ನೆಗಳು ಹುಟ್ಟುವುದು ಸಹಜ. ಹಾಗಾಗಿ ಎಲ್ಲದನ್ನೂ ಕೂಡ ಕೂಲಂಕುಷವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರವಾಗಿ ತಮಗೆ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೀನಿ. ಯಾರಾದರೂ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದಂಥ ಸಂದರ್ಭದಲ್ಲಿ ಫೇಸ್ಬುಕ್ನಲ್ಲಿ ನನ್ನ ನಂಬರ್ ಇದೆ, ತಗೊಂಡು ಅಲ್ಲಿ ವಿಡಿಯೋವನ್ನು ಕಳಿಸ್ಕೊಡಿ. ಯಾರು ದೌರ್ಜನ್ಯ ಮಾಡ್ತಾರೆ ಅವರ ವಿರುದ್ಧವಾಗಿ ಪ್ರಬಲವಾಗಿ ನಿಂತು ಗಟ್ಟಿ ಧ್ವನಿಯಲ್ಲಿ ಮಾತನಾಡಿ. ಏನೂ ಆಗೋದಿಲ್ಲ, ಏನಾಗುತ್ತೆ, ಏನೂ ಆಗೋದಿಲ್ಲ. ಇಂಥವ್ರನ್ನೇ ಕಟ್ಟಿ ಹಾಕಬೇಕು ಮತ್ತು ನಮ್ಮಂತಹ ಪ್ರಾಮಾಣಿಕ ಚಾಲಕರುಗಳ ಜೀವನವನ್ನು ಹಾಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಇಂತಹ ಸಂಸ್ಥೆಗಳೇ ಕಾರಣ. ಇಂಥ ಸಂಸ್ಥೆಗಳನ್ನಾದರೆ ಎಷ್ಟು ಚೆನ್ನಾಗಿ ಒಳಬಿಟ್ಕೊಳ್ತಾರಲ್ಲ ಇದೇ ರೈಲ್ವೆ ಸ್ಟೇಷನ್ನ ಚಾಲಕರುಗಳು. ಇವರ ಕರ್ಮಕಾಂಡ ಇನ್ನೂ ಒಂದು ಆ್ಯಪ್ನಲ್ಲಿ ಬಂದಿದೆ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತೋರಿಸುವಂತಹ ಕೆಲಸವನ್ನು ಮಾಡ್ತೇನೆ ಸ್ನೇಹಿತರೆ. ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಬದಲಾವಣೆ ಜಗದ ನಿಯಮ. ತಂತ್ರಜ್ಞಾನ ಕಾಲದಲ್ಲಿ ಬದಲಾದ ಜಗತ್ತಿನಲ್ಲಿ ನಾವು ಕೂಡ ಬದಲಾವಣೆ ಆಗಬೇಕು. ನಮ್ಮ ಬದಲಾವಣೆಗೆ ನೀವು ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.